ತಮ್ಮನೇಲಿ ನೋಡಿದ್ದೀರಾ, ವಿಡಿಯೋ ನೋಡ್ಕೊಬನ್ನಿ, ಆಮೇಲೆ ಮಾತಾಡ್ತೀನಿ.
ನಾಗರ ಪಂಚಮಿ ಹಬ್ಬದ ಕುರಿತು ಒಂದು ಜೋಗಿ ಶೈಲಿಯಲ್ಲಿ ಜನಪದ ಹಾಡು ಹಾಡ್ತಿರುವಂಥ ಗಾಯಕ ಅನಂತಪುರದ ಕಲಾವಿದರಾದಂಥ ಸರಿಗಮಪ ಖ್ಯಾತಿಯ ಜಿ nagaraj Thombri ಅವರು. ಈ ಹಾಡನ್ನು ಕೇಳಿ ಎಲ್ಲರೂ ಆನಂದಿಸಿ.
ನಾಡ ಒಳಗ ನಾಗರ ಪಂಚಮಿ ನಾರೇ ರಬ್ಬ ಏನು ಮಬ್ಬ ಹಂಚಿಕೇನ ಮಾಡೇ ನಮ್ಮ ವೆಚ್ಚ ತರಲಕ, ಈಗ ಮುಂಚಿನಂತ ದಿನಮಾನೆಲ್ಲ ನಂಬಿ ಗಿಡಲಕ, ಮತ್ತು ಕಾಂಚಣಿದ್ದರೆ ಕೋರೆ ಸಿದ್ಧಿ ಎಲ್ಲ ತರಲಕೆ. ಉಂಡು ವಾಡು ಹಿಂಡು ಮಕ್ಕಳ ಕಂಡಿದ್ದೆಲ್ಲ ಬೇಡತಾವ, ಉಂಡು ವಾಡು ಹಿಂಡು ಮಕ್ಕಳ ಕಂಡಿದ್ದೆಲ್ಲ ಬೇಡತಾವ. ಸದ್ಯಕ್ಕೀಗ ಜೋಳ ಎಲ್ಲ ಅರಳು ಹುರಿಯಾಕೆ, ಸದ್ಯಕ್ಕೀಗ ಜೋಳ ಎಲ್ಲ ಅರಳು ಹುರಿಯಾಕೈ. ಗಂಗಮ್ಮ ನಿಂಗಮ್ಮ ಬಾರ, ನೀಲಮ್ಮ ಗೌರಮ್ಮ ಬಾರ, ಸತ್ಯಮ್ಮ ಸಾವಮ್ಮ ಬಾರ, ಆರು ಮಂದಿ ಮೀರಿದವರು ಜೋಕಾಲಾಡಕೆ, ಆರು ಮಂದಿ ಮೀರಿದವರು ಜೋಕಾಲಾಡಕೆ, ಪಂಚತಂತ್ರದ ಸೀರೆ ತಂದೆ ಬಿಟ್ಟ ಉಡಲಾಕೆ. ಆ ಜೂರಿ ಈ ಜೂರಿ ಕಾಮನ ಜೂರಿ ಬುದ್ಧಿ ಜೂಲಿ ಗುದ್ದಿಗೆ ಹೋಗಿ ಬಿದ್ದಿ ಅಮ್ಮ ಎಚ್ಚರಿರಬೇಕು, ಗುದ್ದಿಗೆ ಹೋಗಿ ಬಿದ್ದಿ ಅಮ್ಮ ಎಚ್ಚರಿರಬೇಕು. ಕಂಡು ಬಂತು ಕಾರ ಹುಣ್ಮೆ ಹೊನ್ನ ಪೂಜೆ ಮಣ್ಣ ಪೂಜೆ ಮಣ್ಣ ಪೂಜೆ ಮಾಡೇ ನಮ್ಮ ಗುಳ್ಳೆವ ನೀಡಾಕ, ಮಣ್ಣ ಪೂಜೆ ಮಾಡೇ ನಮ್ಮ ಗುಳ್ಳೆವ ನೀಡಾಕ, ಇಂಥ ಸಬ್ರಿ ಎಂಬ ಕೊಬ್ಬರಿ ತಂದ ಸಾರ ಕಟ್ಟಕ. ಕಂಚು ಕಲ್ಲು ಇದ್ದರೆ ಸಾಕು ಕಟ್ಟಿಗೆ ದೇವರ ಪೂಜೆ ಮಾಡಿ, ಕಂಚು ಕಲ್ಲು ಇದ್ದರೆ ಸಾಕು ಕಟ್ಟಿಗೆ ದೇವರ ಪೂಜೆ ಮಾಡಿ. ಮಾಯಾದಕಿ ಮಾತಿನ ಮಲ್ಲಿ ಕಲ್ಲ ಬಿಲ್ಲಿ ಏನೋ ಬಲ್ಲೆ ಹುಚ್ಚ ಹಿಡ್ಸರ ಏಳ ನಿನಗ ಮೆಚ್ಚು ಮಾಡಕೆ, ಹುಚ್ಚು ಹಿಡ್ಸರ ಏಳ ನಿನಗ ಮೆಚ್ಚು ಮಾಡಕೆ, ಮೆಚ್ಚಿದವಳಿಗೆ ಮರಣ ಸುಖ ಕಡೆ ಕಾಲಕ್ಕೆ. ಅಕ್ಕ ತಂಗಿ ಆರು ಮಂದಿ ಹಬ್ಬದಡಗೆಯ ಮಾಡಿ, ಅಕ್ಕ ತಂಗಿ ಆರು ಮಂದಿ ಹಬ್ಬದಡಗೆಯ ಮಾಡಿ, ನಾಗಪ್ಪಗ ಹಾಲ ಎರದ ಪೂಜೆ ಮಾಡ್ಯಾರ, ನಾಗಪ್ಪಗ ಹಾಲ ಎರದ ಪೂಜೆ ಮಾಡ್ಯಾರ. ನಾಡ ಒಳಗ ನಾಗರ ಪಂಚಮಿ ನಾರೇ ರಬ್ಬ ಏನೋ ಮಬ್ಬ ಹಂಚಿಕೆನ ಮಾಡೇ ನಮ್ಮ ವೆಚ್ಚ ತರಲಕ್ಕೆ, ಈಗ ಮುಂಚಿನಂತ ದಿನಮಾನಿಲ್ಲ ನಂಬಿ ಗಿಡಲಕ್ಕೆ, ಮತ್ತು ಕಾಂಚಣಿದ್ದರೆ ಕೋರೆ ಸಿದ್ಧಿ ಎಲ್ಲ ತರಲಕ್ಕೆ. ಉಂಡು ವಾಡೋ ಹಿಂಡು ಮಕ್ಕಳ ಕಂಡಿದ್ದೆಲ್ಲ ಬೇಡತಾವ, ಉಂಡು ವಾಡೋ ಹಿಂಡು ಮಕ್ಕಳ ಕಂಡಿದ್ದೆಲ್ಲ ಬೇಡತಾವ. ಸದ್ಯಕ್ಕೀಗ ಜೋಳ ಎಲ್ಲ ಅರಳ ಹುರಿಯಾಕೆ, ಸದ್ಯಕ್ಕೀಗ ಜೋಳ ಎಲ್ಲ ಅರಳ ಹುರಿಯಾಕೆ, ಸದ್ಯಕ್ಕೀಗ ಜೋಳ ಎಲ್ಲ ಅರಳ ಹುರಿಯಾಕೆ. ಆ
ಇನ್ನೊಂದು ಗೀತೆ ನಮ್ಗೆ ಯಾವ್ದಾದ್ರು ತತ್ವಪದವನ್ನು ಯಕ್ಷಗಾನ ಶೈಲಿಲಿ ಹಾಡೋಕ್ಕಾಗುತ್ತಾ?
ಇನ್ನೊಂದು ಗೀತೆಯನ್ನು ಹಾಡ್ತಾ ಇದ್ದೇನೆ. ಅಂಬಿಗ ನಾನಿನ್ನ ನಂಬಿದೆ, ಜಗದಂಬಾರ ಮನನಿನ್ನ ನಂಬಿದೆ. ಈ ಒಂದು ಗೀತೆಯನ್ನು ಕಿನ್ನರಿ ಶೈಲಿಯಲ್ಲಿ ಕೇಳಿ.
ಹ ಅಂಬಿಗ ನಾನಿನ್ನ ನಂಬಿದೆ, ಜಗದಂಬರ ಮನ ನಿನ್ನ ನಂಬಿದೆ. ಅಂಬಿಗ ನಾನಿನ್ನ ನಂಬಿದೆ, ಜಗದಂಬರ ಮನ ನಿನ್ನ ನಂಬಿದೆ, ಜಗದಂಬರ ಮನ ನಿನ್ನ ನಂಬಿದೆ. ತುಂಬಿದ ಹರಿಗೋಲಂಬಿಗ, ತುಂಬಿದ ಹರಿಗೋಲಂಬಿಗ, ಅದಕ್ಕೊಂಬತ್ತು ಚಿತ್ರಗಳು ಅಂಬಿಗ, ಸಂಭ್ರಮದಿಂದ ನೋಡಂಬಿಗ, ಅದರೆಂಬ ನೋಡಿ ದಾಟಿ ಸಂಬಿಗ, ಅದರೆಂಬ ನೋಡಿ ದಾಟಿ ಸಂಬಿಗ. ಅಂಬಿಗ ನಾನಿನ್ನ ನಂಬಿದೆ, ಜಗದಂಬರ ಮನ ನಿನ್ನ ನಂಬಿದೆ, ಜಗದಂಬರ ಮನ ನಿನ್ನ ನಂಬಿದೆ. ಸತ್ಯ ಎಂಬುದು ಹುಟ್ಟು ಅಂಬಿಗ, ಸತ್ಯ ಎಂಬುದು ಹೊಟ್ಟಂಬಿಗ, ಸದಾ ಭಕ್ತರಿಗೆ ಒಲಿಯದು ಅಂಬಿಗ. ಅಂಬಿಗ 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 ನಾನಿನ್ನ ನಂಬಿದೆ, ಜಗದಂಬರ ಮನ ನಿನ್ನ ನಂಬಿದೆ. ಆರು ತಿರಿಯ ನೋಡಂಬಿಗ, ಆರು ತಿರಿಯ ನೋಡಂಬಿಗ, ಅದು ಮೀರಿ ಬರುತ್ತಲಿದೆ ಅಂಬಿಗ, ಯಾರಿಂದಲಾಗವದು ಅಂಬಿಗ, ಯಾರಿಂದಲಾಗವದು ಅಂಬಿಗ, ಅದು ನಿವಾರಿಸಿ ಸೇದಾಟಿ ಸಂಬಿಗ, ಅದು ನಿವಾರಿಸಿ ಸೇದಾಟಿ ಸಂಬಿಗ. ಅಂಬಿಗ ನಾನಿನ್ನ ನಂಬಿದೆ, ಜಗದಂಬರ ಮನ ನಿನ್ನ ನಂಬಿದೆ, ಜಗದಂಬರ ಮನ ನಿನ್ನ ನಂಬಿದೆ. ಹೊಳೆಯ ಭರವ ನೋಡಂಬಿಗ, ಹೊಳೆಯ ಭರವ ನೋಡಂಬಿಗ, ಅದರ ಸೆಳವು ಘನವಯ ಅಂಬಿಗ, ಸುಳಿಯೋಳ ಮುಳಗಿಹದು ಅಂಬಿಗ, ಸುಳಿಯೋಳ ಮುಳಗಿಹದು ಅಂಬಿಗ, ಎನ್ನ ಸೆಳೆದ ಕೊಂಡೊಯ್ಯ ಬಿಗ ಅಂಬಿಗ, ಎನ್ನ ಸೆಳೆದ ಕೊಂಡೊಯ್ಯ ಬಿಗ ಅಂಬಿಗ. ಅಂಬಿಗ ನಾನಿನ್ನ ನಂಬಿದೆ, ಜಗದಂಬರ ಮನ ನಿನ್ನ ನಂಬಿದೆ, ಜಗದಂಬರ ಮನ ನಿನ್ನ ನಂಬಿದೆ. ಸತ್ಯ ಎಂಬುದು ಹುಟ್ಟು ಅಂಬಿಗ, ಸದಾ ಭಕ್ತರಿಗೆ ಒಲಿಯದು ಅಂಬಿಗ. ಸತ್ಯ ಶ್ರೀ ಪುರಂದರ ವಿಠಲ, ಸತ್ಯ ಶ್ರೀ ಪುರಂದರ ವಿಠಲ, ಸತ್ಯ ಶ್ರೀ ಪುರಂದರ ವಿಠಲ, ಎನ್ನ ಮುತ್ತಿನ ಮಂಟಪ ಕೊಯ್ಯೋ ಅಂಬಿಗ, ಎನ್ನ ಮುತ್ತಿನ ಮಂಟಪ ಕೊಯ್ಯೋ ಅಂಬಿಗ. ಅಂಬಿಗ ನಾನಿನ್ನ ನಂಬಿದೆ, ಜಗದಂಬರ ಮನ ನಿನ್ನ ನಂಬಿದೆ, ಜಗದಂಬರ ಮನ ನಿನ್ನ ನಂಬಿದೆ, ಜಗದಂಬರ ಮನ ನಿನ್ನ ನಂಬಿದೆ.
ಸೊ ಫ್ರೆಂಡ್ಸ್, ನೀವು ಇದುವರೆಗೆ ಏನು ಸಾಂಗ್ ಕೇಳಿದ್ರಲ್ಲ, ಇದು Zee Kannada ವಾಹಿನಿಯ sarigamapa season ಟ್ವೆಂಟಿಯಲ್ಲಿ ಪಾರ್ಟಿಸಿಪೇಟ್ ಮಾಡಿದಂಥ ಸ್ಪರ್ಧಿ nagaraj Thombri Anandapura ಅವರು ಹಾಡಿದಂಥ ಸಾಂಗ್ಗಳಾಗಿತ್ತು. ಇವರು ನಿನ್ನೆ ನಮ್ಮ ಸ್ಟುಡಿಯೋಗೆ ಬಂದು ಎರಡು ಸಾಂಗನ್ನು ಹೇಳಿದ್ದಾರೆ, ಅವರಿಗೆ ನಮ್ಮ ಕಡೆಯಿಂದ ಸ್ಪೆಷಲ್ thanks. ಹಾಗೆ ಈ ವಿಡಿಯೋದಲ್ಲಿ ಕೂಡ ನಾನು ಲೆಟರ್ಸ್ಗಳನ್ನು ಹಾಕಿದ್ದೀನಿ. ಚಾಲೆಂಜ್ ಏನು ಅಂದ್ರೆ ಗೊತ್ತಲ್ಲ ಫ್ರೆಂಡ್ಸ್, ಲೆಟರ್ಸ್ ಹಾಕಿರ್ತೀನಿ, ಅದನ್ನ ಆರ್ಡರ್ ವೈಸ್ ಯಾರು ಕಮೆಂಟ್ ಮಾಡ್ತೀರೋ ಕರೆಕ್ಟಾಗಿ ಅವ್ರಿಗೆ ನಾನು ಫೈವ್ ಹಂಡ್ರೆಡ್ ರುಪಿ ಅಮೌಂಟ್ ಕೊಡ್ತೀನಿ ಅಂತ ಹೇಳಿದ್ದೀನಿ. ಅದೇ ರೀತಿ ಈ ವಿಡಿಯೋದಲ್ಲಿ ಕೂಡ ನಾನು ಹಾಕಿದ್ದೀನಿ, ಯಾರು ಅಬ್ಸರ್ವ್ ಮಾಡಿಲ್ಲ ಅಂದರೆ ಮತ್ತೆ ವಿಡಿಯೋ ಫಸ್ಟಿಂದ ನೋಡ್ಕೊಂಡು ಬನ್ನಿ. ಹಾಗೆ ನಿನ್ನೆ ಹಾಕಿದಂಥ ವಿಡಿಯೋಗೆ ವಿನ್ನರ್ ಯಾರು ಅಂತ ಹೇಳುವಂಥ ಸಮಯ ಇದು. ಬನ್ನಿ ಫ್ರೆಂಡ್ಸ್, ನಿನ್ನೆ ಹಾಕಿದಂಥ ವಿಡಿಯೋದಲ್ಲಿ ಯಾರು ವಿನ್ ಆಗಿದ್ದಾರಂತೆ ನೋಡೋಣ ಬನ್ನಿ ಫ್ರೆಂಡ್ಸ್.
ನಾನ್ ಡೌಟೇ ಇಟ್ಕೊಂಡಿಲ್ಲ ಕಣ, ನಮ್ ಬದುಕಲ್ಲೂ ದೀಪಾವಳಿ ಬಂದೇ ಬರುತ್ತೆ.
ಹಾಯ್ ಫ್ರೆಂಡ್ಸ್, ನಾನು M K from Star Kannada Facts YouTube channel. ನಿನ್ನೆ ಹಾಕಿದಂಥ ವಿಡಿಯೋದಲ್ಲಿ ಯಾರು ವಿನ್ ಆಗಿದ್ದಾರೆ ಅಂತ ನೋಡೋದಾದ್ರೆ, ಆ್ಯಕ್ಚುಲಿ ನಿನ್ನೆ ಹಾಕಿದಂಥ ವಿಡಿಯೋದಲ್ಲಿ ಯಾರು ಕೂಡ ಕರೆಕ್ಟಾಗಿ ಕಮೆಂಟ್ ಮಾಡಿಲ್ಲ. ನಾನು ಹಾಕಿರೋ ಲೆಟರ್ಸಿಗೂ ಅವ್ರು ಹಾಕಿರೋ ಕಮೆಂಟ್ಸಿಗೂ ಫುಲ್ ಡಿಫ್ರೆನ್ಸ್ ಇದೆ. ಯಾರು ಕೂಡ ತುಂಬ ಜನ ಕಮೆಂಟ್ ಮಾಡಿದ್ರು, ಅದರಲ್ಲಿ ಯಾರು ಕೂಡ ವಿನ್ ಆಗಿಲ್ಲ. ಸೊ ನಿನ್ನೆ ಅಂತ ಫೈವ್ ಹಂಡ್ರೆಡ್ ರುಪಿ ಅಮೌಂಟ್ ನನ್ನ ಹತ್ರನೇ ಉಳಿದಿದೆ. ಈ ಚಾಲೆಂಜಲ್ಲಿ ವಿನ್ ಆಗಬೇಕು ಅಂದರೆ ನೀವು ಮತ್ತೆ ಲೆಟರ್ಸ್ನ ಆರ್ಡರ್ ವೈಸ್ ಕಮೆಂಟ್ ಮಾಡೋದನ್ನ ಮರಿಬೇಡಿ. ಇದು ಇವತ್ತಿನ ವಿಡಿಯೋ ಆಗಿತ್ತು. ಸಿಗೋಣ ಮುಂದಿನ ವಿಡಿಯೋದಲ್ಲಿ. Signing off.